ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಇದು thank you for Suvarna channel ನನ್ನನ್ನು ಇದಕ್ಕೆ ಕಾಸ್ಟ್ ಮಾಡಿದ್ದಕ್ಕೆ. ಒಂದು ವರ್ಷದಿಂದ ನನ್ನನ್ನು ಕೇಳಿ ಕೇಳಿ ಕೊನೆಗೆ ಸ್ನೇಹದ ಕಡಲಲ್ಲಿ it happened. ತುಂಬ ಖುಷಿ ಆಗುತ್ತೆ. ಎಲ್ಲದರಲ್ಲೂ ಕತೆ ತುಂಬ ಚೆನ್ನಾಗಿದ್ರೆ ಯಾರು ಮಾಡ್ತಾರೆ ಅನ್ನೋದು ಮುಖ್ಯ ಆಗಲ್ಲ. ಆ್ಯಕ್ಚುಲಿ ಸ್ಟೋರಿ ತುಂಬಾ ಚೆನ್ನಾಗಿದೆ. ಸೊ ನಾವಿಬ್ರು ಹೌದು, ಸೊ ಸ್ಟೋರಿನೇ ಹೀರೋ ಹೀರೋಯಿನ್ ಅಂತ ಹೇಳ್ಬೋದು.
ನಮ್ಗೆ ಲಕ್ ಅದು.
ಮತ್ತೆ ಈ thank you so much sir, Preetham ಸರ್ಗೆ. ನಾನು ಇಷ್ಟು ಕೂಲ್ ಡೈರೆಕ್ಟರ್ನ ಇದುವರೆಗೂ ನೋಡೇ ಇಲ್ಲ. ಅಷ್ಟು ನಿಧಾನವಾಗಿ, ಆರಾಮಾಗಿ, ಕಂಫರ್ಟಬಲ್ ಆಗಿ ಇರ್ತಾರೆ ಸೆಟ್ಟಲ್ಲಿ. ಆ್ಯಂಡ್ ಸುಮನ್ ಸರ್ ಜೊತೆ ಈಗಷ್ಟೇ ನನ್ನ ಮೊನ್ನೆ ಒಂದು ಸೀನ್ ಆಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಆ್ಯಕ್ಚುಲಿ ಈ ಥರ ಒಂದು ಐಕಾನಿಕ್ ಆ್ಯಕ್ಟರ್ ಜೊತೆ ಕೆಲಸ ಮಾಡೋದು ಪುಣ್ಯ ಅಂತ ಅನ್ಸುತ್ತೆ. ಆ್ಯಂಡ್ ಇದರಲ್ಲಿರೋ ಕಾಸ್ಟ್ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮತ್ತು ಅಷ್ಟೇ ಚೆನ್ನಾಗಿ ಯಾರಾದರೂ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ನಮ್ಗೆ ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡೋದಕ್ಕೂ ಸಾಧ್ಯ. ಸಮೀಪ್ ಅವ್ರ ಬಗ್ಗೆ ಹೇಳಬೇಕು. ಸೊ ಅವರು ಆ ಖಳನಾಯಕ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಎಫರ್ಟ್ ಇಲ್ಲದೆ ಏನಾದರೂ ಆ್ಯಕ್ಟ್ ಮಾಡ್ತೀನಿ ಅಂದರೆ ಅವ್ರು ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ.
ನೀವು ಸಮೀಪ ಸಮೀಪ ಕಂಡ್ರೆ ಭಯ ಇರ್ಬೇಕು, ನನ್ನ ಕಂಡ್ರಲ್ಲ.
ಆ್ಯಂಡ್ ಚಂದು ಅವರು ಕೂಡ ಅಷ್ಟೇ. ಆ್ಯಂಡ್ ಈ ಸ್ಟೋರಿ ಏನಂದರೆ, ನಾನು ಇಲ್ಲಿವರೆಗೂ ಆ್ಯಕ್ಟ್ ಮಾಡಿರೋ ಸೀರಿಯಲ್ಸ್ ಹೇಗಿತ್ತು ಅಂದರೆ ಒನ್ ಟ್ರ್ಯಾಕ್ ಇರುತ್ತೆ, ಅಂದರೆ ಎಲ್ಲ ಒಂದೇ ಮನೆಯಲ್ಲಿ ನಡೆಯೋದು ಆ ಥರ ಇರ್ತಿತ್ತು. ಇದರಲ್ಲಿ ಹೆಂಗಂದರೆ ಎಲ್ರದ್ದು ಈಕ್ವಲ್ ರೋಲ್ ಇದೆ, ಬರೀ ಹೀರೋ ಹೀರೋಯಿನ್ದಷ್ಟೇ ಜಾಸ್ತಿ ಇಲ್ಲ. ಸೊ ಎಲ್ಲ ಪಾತ್ರಧಾರಿಗಳಿಗೂ ಅಷ್ಟೇ ಪ್ರಮುಖವಾದ ಏನಿದೆ ಸ್ಕ್ರೀನ್ ಸ್ಪೇಸ್ ಇದೆ. ಸೊ ತುಂಬ ಖುಷಿ ಆಗುತ್ತೆ. ಈ ಥರ ಅವಕಾಶ ಎಲ್ರಿಗೂ ಸಿಗಬೇಕು. ಆ್ಯಂಡ್ ನನಗೆ ಇದ್ರ ಮೇಲೆ ತುಂಬ ಹೋಪ್ಸ್ ಇದೆ, ಸ್ನೇಹದ ಕಡಲಲ್ಲಿ ಬಿಗ್ ಹಿಟ್ ಆಗುತ್ತೆ ಅಂತ.
ನಿಮಗೆ ಹೋಪ್ಸ್ ಇದೆ, ನಂಗೆ ಆಲೇ ಕನ್ಫರ್ಮೇಷನ್ ಇದೆ ಚೆನ್ನಾಗೇ ಆಗುತ್ತೆ ಇದು ಅಂತ. Because ಹೇಳಿದ್ನಲ್ಲ, it's all about content, content, content. And ಸು Star Suvarna has always been working content. ಬಹುಶಃ ಸುಮಾರು ಜನಕ್ಕೆ ಅದು ಗೊತ್ತಿಲ್ವೇನೋ. ಒಂದ್ಸಲ ನೀವು ಕ್ಲೋಸ್ ಆಗಿ ಫಾಲೋ ಅಪ್ ಆದ್ರೆ ಎಲ್ಲ ಸೀರಿಯಲಲ್ಲೂ, ನಮ್ಮ ಸೀರಿಯಲ್ ಮಾತ್ರ ಅಂತಲ್ಲ, ಎಲ್ಲ ಸೀರಿಯಲಲ್ಲೂ content wise they are doing an absolute fantastic job. ನಾವು ಅವಳು ಹೇಳ್ದಂಗೆ ನಮ್ಮಿಬ್ಬರಿಗೆ ಈಗ ಪಾತ್ರ ಸಿಕ್ಕಿರೋದು ನಮ್ಮ luck. I think we should be really thankful to Shilpa ma'am, because ಆಮೇಲೆ ನೀವು ಅನ್ಕೊಂಡಾಗೆ ಅವ್ರೇನು ಸುಮ್ಮನೆ ಕ್ಯಾಸ್ಟ್ ಮಾಡಲ್ಲ. ಅವ್ರ ಅಮೌಂಟ್ ಆಫ್ ಹೋಮ್ ವರ್ಕು, ಅವ್ರ amount of what you call that ಒಂದು ಡಿಗ್ಗಿಂಗ್ ರಿಸರ್ಚ್ ಮಾಡ್ತಾರಲ್ಲ, she is very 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 smart. ಆಮೇಲೆ I am sure ಇದ್ರ ಹಿಂದೆ ಸಾಕಷ್ಟು ಡಿಸ್ಕಷನ್ಸ್ ನಡೆದಿರುತ್ತೆ. ಆಮೇಲೆ ಪ್ರತಿ ವಾರ ನೀವೇನು ಸೀರಿಯಲ್ ನೋಡ್ತೀರಾ, ಫಾರ್ ಎಕ್ಸಾಂಪಲ್ ಆ ಒಂದು ಮಾತು ಹೇಳಲಿಲ್ಲ, ಪ್ರತಿ ವಾರ ಡಿಸ್ಕಷನ್ಸ್ ಅವ್ರು ಏನಾಗುತ್ತೆ ಅದ್ರ ಬಗ್ಗೆ ಒಂದು ಸಣ್ಣ ಝಲಕ್ ಹೇಳಿದ್ರು ಪ್ರೀತಮ್ ಸರ್. ಅದಕ್ಕೆ ನನಗೆ in fact as an artist ನಾವೇ ನಾವೇನು ಅನ್ಕೊಂತೀವಿ ಜಾಸ್ತಿ ಕೆಲಸ ಮಾಡ್ತಿದೀವಿ ಅಂತ, ಆ್ಯಕ್ಚುಲಿ ಇಲ್ಲ. ತೆರೆ ಮೇಲೆ ಕಾಣೋ ಅಷ್ಟೊತ್ತು ಮಾತ್ರ ಕಾಣಿಸ್ತೀವಿ ನಿಮಗೆ, ಅದರಿಂದ ಸಾಕಷ್ಟು ವರ್ಕ್ ಹೋಗುತ್ತೆ. And these guys do an amazing job and all hat hats off to these that team particularly.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಡಿಜಿಟಲ್ ಮೀಡಿಯಾ, ಪ್ರೆಸ್ ಮೀಡಿಯಾ ನನ್ನ ಪಾತ್ರ ಇದರಲ್ಲಿ ಪೂರ್ಣಿಮಾ ಅಂತ ಸುಮನ್ ಸರ್ ವೈಫ್ ರೋಲ್ ಮಾಡ್ತಾ ಇದ್ದೀನಿ. ಅಂದರೆ ಇದರಲ್ಲಿ ನನಗೆ ಮೂರು ಜನ ಮಕ್ಕಳು, ನಾನು ಸುಮನ್ ಸರ್ ಎರಡನೇ ವೈ ವೈಫ್ ಇದ್ರಲ್ಲಿ. ಯೂಶಲಿ ಎರಡನೇ ವೈಫ್ ಅಂದರೆ ಮಲ್ತಾಯಿ, ತುಂಬ ಕೆಟ್ಟೋಳಿರ್ತಾಳೆ, ಮ ದೊಡ್ಡ ಹೆಂಡತಿ ಮಕ್ಕಳ ಜೊತೆ ಕೆಟ್ಟದಾಗಿ ನಡ್ಕೋತಾ ಇರ್ತಾಳೆ ಅಂತೆಲ್ಲ ಇದೆ. ಬಟ್ ಇದರಲ್ಲಿ ಎಷ್ಟು ಡಿಫ್ರೆಂಟ್ ಆಗಿದೆ ಪಾತ್ರ ಅಂದರೆ, ಅವ್ರ ಅಂದರೆ ಶಿವ್ ಶಿವರಾಜ್ ಅರಸ್ನ ನನ್ನ ಮಗ ಅಂತಾನೆ ನಾನು ಭಾವಿಸ್ತಾ ಇರ್ತೀನಿ. ಬಟ್ ಅವರು ಅವ್ರಿಗೆ ನನ್ ಕಂಡ್ರೆ ಆಗ್ತಾ ಇರಲ್ಲ, ಯಾಕೆ ಅಂತ ಇನ್ನೂ ಗೊತ್ತಿಲ್ಲ. ಸೊ ಒಂಥರ ವೆರಿ ಹೋಮ್ಲಿ ಹೌಸ್ ವೈಫ್, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ, ಗಂಡನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ. ನಮ್ಮ ಗಂಡ ಹೆಂಡತಿ ನಡುವೆ ಆ ಕೆಮಿಸ್ಟ್ರಿ ಏನಿದೆ ತುಂಬಾ ಚೆನ್ನಾಗಿದೆ. ಆಮೇಲೆ ಸುಮನ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ, is an excellent artist. ಅಂದ್ರೆ ನನಗೆ ವರ್ಡ್ಸ್ ಇಲ್ಲ, how lucky I am ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು. ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಟ್ರ್ಯಾಕ್ಸ್ ಇದೆ ಇದ್ರಲ್ಲಿ, ಬೇರೆ ಬೇರೆ ಟ್ರ್ಯಾಕ್ಸ್ ಇದೆ ಎಲ್ಲರೂ ಹೇಳೋ ಹಾಗೆ. ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ, ಇವಾಗ ಎಲ್ಲರೂ ಮಾತಾಡಾಯ್ತು. ಒಳ್ಳೆ ಟೀಮು. ನನಗೆ ಈ ಸ್ಟಾರ್ ಸುವರ್ಣದಲ್ಲಿ ಹಿಂದೆ ಒಂದು ಸೀರಿಯಲ್ ಬಂದಿತ್ತು. ನಾನು ಶಿಲ್ಪಾ ಮ್ಯಾಮ್ ಹತ್ರ ಡಿಸ್ಕಸ್ ಮಾಡಿದೆ ಇದನ್ನ. ನಾನು ಹೇಳಿದೆ, ಇಲ್ಲ ಮ್ಯಾಮ್ ನಾನು ಇದೇ ಮಾಡ್ತೀನಿ, ಈ ಪಾತ್ರ ನಂಗೆ ತುಂಬ ಇಷ್ಟ ಆಯಿತು ಅಂತ. ಅವರು ತಕ್ಷಣ ಒಪ್ಕೊಂಡ್ರು. ಅಂದರೆ because of Shilpa ma'am ನಿಜವಾಗ್ಲೂ ಇದು ಮಾಡೋಕ್ಕಾಯ್ತು. I am so lucky that I selected this ma'am and I am really grateful. ನಾನು ರಾಜ್ ಸರ್ಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೀರಿಯಲ್ ಟೀಮ್ ಬಗ್ಗೆ ಹೇಳಬೇಕು ಅಂದರೆ ಇದೊಂಥರ ತುಂಬ ಎಕ್ಸಲೆಂಟ್ ಟೀಮ್. ಪ್ರೀತಮ್ ಸರ್ ಬಗ್ಗೆ ಏನೂ ಹೇಳಬೇಕಾಗೇ ಇಲ್ಲ. ಎಷ್ಟು ಆರಾಮಾಗಿ ಕೆಲಸ ಮಾಡ್ತಾರೆ ಅಂದರೆ, ಅಂದರೆ ಒಂದು ಪ್ರೊಡಕ್ಷನ್ ಹೌಸ್ ನಡೆಸೋದು ತುಂಬ ಈಸಿ ಕೆಲಸ ಅಲ್ಲ. ನಾನಾ ಥರದ ಪ್ರೆಷರ್ಗಳಿರುತ್ತೆ, ಎಲ್ಲರ ಕಡೆ ಕಿವಿ ಕೊಡಬೇಕಾಗತ್ತೆ. But in spite of everything ಅವರು ಯಾವತ್ತೂ ಸೆಟ್ನಲ್ಲಿ ಕೂಗಾಡಿದ್ದು ಕಿರ್ಚಾಡಿದ್ದು ಒಬ್ಬರ ಬಗ್ಗೆ ಇಲ್ಲವೇ ಇಲ್ಲ. ಅಷ್ಟು ಆರಾಮಾಗಿ ಕೆಲಸ ಮಾಡ್ಕೊಂಡು ಅವರು ನಮ್ಮನ್ನೆಲ್ಲ ಆರಾಮಾಗಿ ಇಟ್ಟಿರ್ತಾರೆ. ಅಂದ್ರೆ ಯಾವನೂ ಹಂಗೆ ಅನ್ಸತ್ತೆ. ಅಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿ ಇಷ್ಟ ಆರಾಮಾಗಿದ್ರೆ ಅಯ್ಯೋ ಇಲ್ಲ ಇರ್ಲಿ ಪದ ಇಲ್ಲ, ಇನ್ ಸ್ವಲ್ಪ ಲೇಟ್ ಆಗದ ಪರವಾಗಿಲ್ಲ, ಮಾಡೋಣ ಕೆಲಸ ಮಾಡೋಣ, ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಅಂತ ನಮಗೂ ಹಂಗೆ ಅನ್ಸತ್ತೆ. ಸೊ ಓವರ್ ಆಲ್ ತುಂಬಾ ಒಳ್ಳೆ ಟೀಮು, ಒಳ್ಳೆ ಕತೆ. ಈಗ ಬೇರೆ ಕಡೆ ಎಲ್ಲ ನೀವು ಜಾಸ್ತಿ ನೋಡಿರ್ಬೋದು, ಬರೀ ಲವ್ ಸ್ಟೋರಿ ಆ ಥರ ಇರುತ್ತೆ. ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದ್ರೆ, ಒಂದು ಫ್ರೆಂಡ್ಶಿಪ್, ಒಂದು ಪ್ಯೂರ್ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅದು. ಫ್ರೆಂಡ್ಶಿಪ್ಪು ಇವಾಗ ಮರ್ತೆ ಹೋಗಿದೆ ಎಲ್ಲ ಕಡೆ.
ಸೊ ಇದು ಈ- ಈ ಸೀರಿಯಲ್ ಹೈಲೈಟ್ ಅಂತಾನೆ ಹೇಳ್ಬೋದು. ಸೊ ಓವರ್ ಆಲ್ ತುಂಬ ಖುಷಿಯಾಗಿದ್ದೀನಿ. I am really grateful to Star Suvarna and Preetham sir for this wonderful opportunity, and also Chandu Gowda, Kavya. ಕಾವ್ಯನ ಜೊತೆ ನಾನು ಹಿಂದೆನೂ ಕೆಲಸ ಮಾಡಿದ್ದೆ, ತುಂಬ ಒಳ್ಳೆ ಹುಡುಗಿ. ಚಂದು ಗೌಡ ಎಕ್ಸಲೆಂಟ್ ಆ್ಯಕ್ಟರ್. ಖುಷಿ ಆಗತ್ತೆ ಎಲ್ಲರ ಜೊತೆ ಕೆಲಸ ಮಾಡೋಕ್ಕೆ. ಇಷ್ಟೇ ಹೇಳಕ್ಕೆ ಇಷ್ಟ.
ಮಾತಿಗೆ ಅಂತ ಅಲ್ಲ, ಏನಾಗುತ್ತೆ, ಎಷ್ಟೋ ಜನ ಇವತ್ತು ನಾನು ಬದುಕ್ತಿರೋದು ಕೋಟಿ ಜನರ ಕನಸು ಅಂತಾನೆ ಹೇಳ್ಬೋದು. Because I am always, ಈಗ ಅವ್ರು ಹೇಳಿದ್ರು ಹಿರಿತರೆ ಆಗಲಿ ಕಿರಿತರೆ ಆಗಲಿ, it doesn't make a difference. ನಾನು ಸಿನಿಮಾ ಅಂತ ಏನು ಜಾಸ್ತಿ ಆ್ಯಕ್ಟಿಂಗ್ ಮಾಡಲ್ಲ, ಸೀರಿಯಲ್ ಅಂತ ಏನು ಕಮ್ಮಿ ಆ್ಯಕ್ಟಿಂಗ್ ಮಾಡಲ್ಲ. I always give my best. And ಎಲ್ಲದಕ್ಕಿಂತ ಮುಖ್ಯವಾಗಿ ಇದರಲ್ಲಿ ನಿಜವಾಗ್ಲೂ ಹೀರೋ ಹೀರೋಯಿನ್ ಅಂತ ಆಬ್ವಿಯಸ್ಲಿ ಜಸ್ಟ್ ತೆರೆ ಮೇಲೆ ಇಬ್ರು ಕಾಣ್ಬೋದು ಅಷ್ಟೇ ಟೈಟ್ಲ್ ಕಾರ್ಡಲ್ಲಿ, but trust me, there's a lot of background work that goes into it. ರಾಮಾಯಣದಲ್ಲಿ ರಾವಣ ಇಲ್ಲ ಅಂದಿದ್ರೆ ರಾಮ ಹೈಲೈಟ್ ಆಗ್ತಿರಲಿಲ್ಲ. ಹಾಗೇನೆ ನಮ್ಮ ಸ್ಟಾರ್ ಸುವರ್ಣ ಸೀರಿಯಲ್ಗಳಲ್ಲಿ ಸೀರಿಯಲಲ್ಲಿ ಸಾಕಷ್ಟು ಎಲ್ಲಾ ಸೀರಿಯಲ್ ಹೇಳುವೆ ನಾನು. ಇನ್ಫ್ಯಾಕ್ಟ್ ಇದಕ್ಕೆ ಮುಂಚೆ ಕೂಡ ಶಿಲ್ಪಾ ಮ್ಯಾಮ್ ಹೇಳಿದ್ದೆ, ಸ್ಟಾರ್ ಸುವರ್ಣದಲ್ಲಿ ಕಂಟೆಂಟ್ ವೈಸ್ ತುಂಬಾ ವರ್ಕ್ ಮಾಡ್ತಾರೆ. ನಾವು ಏನಾಗುತ್ತೆ, ಕತೆ ಅಂತ ಹೇಳಿದಾಗ ಈ ಒಂದು ಅರ್ಧ ಗಂಟೆ ಬ್ಲಾಕ್ ಬಸ್ಟರ್ ಸಿನಿಮಾ, ಪ್ರತಿ ದಿನ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಂಟೂವರೆಯಿಂದ ಒಂಬತ್ತು ಗಂಟೆ ನೀವೇನ್ ನೋಡ್ತೀರಾ, ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು. ಆ ಥರ ಒಂದು ಸೀರಿಯಲ್ ಕೊಡ್ತಾ ಇದೀವಿ. ಆಮೇಲೆ ಒಂದು ಕತೆ ಅಂತ ಬಂದಾಗ ಬಹಳ ಒಂದು ಅದ್ಭುತವಾದ ಕತೆ. ಹನ್ನೊಂದು ವರ್ಷ ಇಂಟು the industry ಏನಾಗುತ್ತೆ, ಒಂದು ಆಸೆ ಇರುತ್ತೆ, ಈಗ ಡಿಫ್ರೆಂಟ್ ಆಗಿ ಏನೋ ಮಾಡಬೇಕು. ಆಮೇಲೆ ಕೆಲವರು ಎಷ್ಟೋ ಜನ ಹೇಳ್ತಾರೆ, ಸೀರಿಯಲ್ ಅಲ್ವಾ ಅಂತ. ನೋ ಸೀರಿಯಲ್ ಅಂತ ಏನು ಅದನ್ನ ನಾನು ಚಿಕ್ಕದಾಗಿ ನೋಡೋದೇ ಇಲ್ಲ, ಅಥವಾ ಸ್ಮಾಲ್ ಸ್ಕ್ರೀನ್ ಅಂತ. ಫಸ್ಟ್ ಆಫ್ ಆಲ್ ನಂಗೆ ಸ್ಮಾಲ್ ಸ್ಕ್ರೀನ್ ಟ್ಯಾಗೇ ಇಷ್ಟ ಆಗ್ತಿಲ್ಲ. Why is it being called as small screen ಅಂತ? ನಾ ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ ನಾವು ಇನ್ಫ್ಯಾಕ್ಟ್ ಕನೆಕ್ಟ್ ಆಗೋ ಥರ ಬಿಗ್ ಸ್ಕ್ರೀನ್ ಆಡಿಯನ್ಸ್ ಒಂದ್ಸಲ ಕನೆಕ್ಟ್ ಆಗಲ್ಲ, ಟು ಬಿ ಹಾನೆಸ್ಟ್. ನನಗೆ ಇವತ್ತು ಏನೇನು ಅವಕಾಶ ಸಿಕ್ಕಿದೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ, ಅದೆಲ್ಲ only and only because of small screen, and I am always grateful about it. ಆಮೇಲೆ ಪ್ರೀತಮ್ ಸರ್ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ನಿಮ್ಗೆಲ್ರಿಗೂ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಕಮರ್ಷಿಯಲ್ ಪ್ರೊಡ್ಯೂಸರ್ ಯಾಕೆ ಅವ್ರು ಲಾಯಕೆ ಅಲ್ಲ ಆಕ್ಚುಲಿ. ಸೊ ಅವರು ಕಮರ್ಷಿಯಲ್ ಪ್ರೊಡ್ಯೂಸರ್ ಯಾಕೆ ಅವ್ರು ಲಾಯಕ್ ಇಲ್ಲ. ಅವರು is a very passionate producer. ಅವರು ನಾಲ್ಕು ನಿಮಿಷ ಯಾವ್ದೋ ಸಾಂಗ್ ಹೇಳ್ತಿರಲ್ಲ ಮ್ಯಾಮ್, ಅದನ್ನೇ ಅವಾಗಲೇ ಮತ್ತೆ ಹೇಳ್ಬೇಕು ಅಂತ ಅನ್ಕೊಂಡೆ. ಯಾರ್ದೋ ಮದುವೆಯಲ್ಲಿ ಸುಮ್ಮನೆ ಕುಣ್ಸೋ ನನ್ನ ಚೆನ್ನಾಗಿ. ಅವನು ಅವಳ ಮದುವೆಯಲ್ಲಿ ನನ್ನನ್ನ ಒಂದು ಬಾರ್ ಡ್ಯಾನ್ಸರ್ಗಿಂತ ಹೊರತಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಅವರು ನಾಲ್ಕು ನಿಮಿಷ ಫುಟೇಜ್ ಹೋದ್ರು, ಹದಿನೈದು ನಿಮಿಷ ಡ್ಯಾನ್ಸ್ ಆಡ್ಸಿದ್ರು ನನ್ನ ಕೈಯಲ್ಲಿ. ಆಮೇಲೆ I was seeing ಅಂದ್ರೆ he was so passionate about doing all this. And ಅವರು ಒಂದು ಮೇಕಿಂಗ್ ಸ್ಟೈಲ್ ಅಂದಾಗ ಏನಾಗುತ್ತೆ, ಸಿ ಒಬ್ರು director wise he called the captain of the ship, ತುಂಬಾ ಚೆನ್ನಾಗಿ ತೋರಿಸ್ಬೇಕು ಈ ಕತೆನ. ನಮ್ಮ ಕಾಂಟ್ರಿಬ್ಯೂಷನ್ is actually ಬರೀ ಟೆನ್ ಪರ್ಸೆಂಟ್ ಅಷ್ಟೇ. ಆಸ್ ಅನ್ ಆರ್ಟಿಸ್ಟ್ ನಾನಾಗ್ಲಿ, ಕಾವ್ಯ ಆಗಲಿ, ಸಮೀಪ ಆಗಲಿ, ಎಲ್ಲರೂ ಇನ್ಫ್ಯಾಕ್ಟ್ ನಮ್ಮೆಲ್ಲರೂ ಕಾಂಟ್ರಿಬ್ಯೂಷನ್ ಟೆನ್ ಪರ್ಸೆಂಟ್ ಅಂದ್ರೆ ನೈಂಟಿ ಪರ್ಸೆಂಟ್ ಅವ್ರದೇ contribution. And he's very passionate about doing a very good serial. ಅಂದ್ರೆ ತುಂಬಾ ಚೆನ್ನಾಗಿ ಮೂಡ್ ಬರಬೇಕು, ಜನಕ್ಕೆ ಒಂದು ಒಳ್ಳೆ ಕತೆ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ he's doing a fantabulous job. ಈ ಸೀರಿಯಲ್ ಅಲ್ಲಿ ಅಡ್ವಾಂಟೇಜ್ ಏನು ಅಂದ್ರೆ, we have an excellent technical team. Suman sir ಹೇಳ್ದಂಗೆ ಪವನ್ ಸರ್ ಆಗ್ಬೋದು, ನಾಗೇಶ್ ಸರ್ ಆಗ್ಬೋದು, ಎಲ್ಲರೂ, ವಿನಯ್ ಅವ್ರು ಆಗ್ಬೋದು, everybody is like you know to the point. ಇದೆಲ್ಲ ನಮಗೆ ಕಾಣ ಕಾಣಲ್ಲ, because ಎಲ್ರಿಗೂ ಏನಾಗುತ್ತೆ, ಮೀಡಿಯಾದಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಹೆಂಗ್ ಕಾಣುತ್ತೆ, ಬರೀ ಹೀರೋಯಿನ್ ಅಥವಾ ಆರ್ಟಿಸ್ಟ್ಗಳು ಕಾಣ್ತಾರೆ. It's a lot of efforts that goes behind it, and they are all are doing a wonderful job.
Thank you, thank you so much. And Raj sir, thank you so much for giving me this opportunity. Shilpa ma'am, thank you, because Star Suvarna I hold a very special place, because I should not be telling this on this stage. ನನಗೆ ಒಂದು ಒಳ್ಳೊಳ್ಳೆ ಕತೆಗಳನ್ನ ಅವರೇ ಒಂಥರ ಸೆಲೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು. ಆ್ಯಂಡ್ ಇನ್ಫ್ಯಾಕ್ಟ್ ನನ್ನ ಜಜ್ಮೆಂಟ್ಗಿಂತ I believe their judgement is better, because ನಾನು as an actor I only can perform ಒಂದು ಪಟ್ಟ ಪರ್ಟಿಕ್ಯುಲರ್ ಒಂದು ಲೆವೆಲ್ಗೆ. ಆ್ಯಂಡ್ ಸುಮನ್ ಸರ್ ಜೊತೆ ಫಸ್ಟ್ ಡೇ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಇಂಥ ದೊಡ್ಡ ಸೂಪರ್ ಸ್ಟಾರ್ ಜೊತೆ ಆಕ್ಟಿಂಗ್ ಕೊಟ್ಟಿದ್ದಾರೆ. ಫಸ್ಟ್ ಡೇ ಅವ್ರ ಜೊತೆ ಬೈಯುವಂಥ ಸೀನ್ ನಾ ಹೆಂಗ್ ಮಾಡ್ಲಿ ಸೀನ್, ಅವ್ರು ನೋಡಿದಕ್ಕೆ ಕಾಲೆಲ್ಲ ಶಿವರ್ ಆಗ್ತಿದೆ. ಬಟ್ ಸ್ಟಿಲ್ ಫಸ್ಟ್ ಡೇ ಅದೇ ಸೀನ್ ನಂದು ಅವ್ರದ್ದು. ಕತೆ ಕತೆ ಪ್ರಕಾರ this character is really out of the box. ಒಂದು ಫ್ರೆಶ್ ಕತೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ದಂಗೆ ಆಗ್ಲೇ ಇದೊಂದು ಲವ್ ಸ್ಟೋರಿ ಅಲ್ಲ. ಏನಾಗುತ್ತೆ, ಎಲ್ಲದಕ್ಕೂ ಒಂದು ಬುನಾದಿ ಅಂತ ಬಂದ್ರೆ ಸ್ನೇಹನೇ. ಅದರಿಂದನೇ ಬೇರೆ ಎಲ್ಲ ಡೆವಲಪ್ ಆಗೋದು. ನಮ್ಮ ತಂದೆ ತಾಯಿ ಜೊತೆನೂ ಒಂದು ರಿಲೇಶನ್ಶಿಪ್ ಅಂತ ತಂದೆ ತಾಯಿಲಿ ಬಂದ್ರೆ ಬೇಸ್ಮೆಂಟ್ ಅಲ್ಲಿ ನೋಡಿದ್ರೆ ಸ್ನೇಹನೇ ಅದು. ಅಲ್ಲಿಂದ ಬೇರೆ ಎಲ್ಲ ಸಂಬಂಧಗಳು ಮೂಡ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. As as a fact I am the least artist ಹೇಳಬೇಕು ಅಂದ್ರೆ, because ಇನ್ನೆಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೇಮಾ ಬೆಳ್ಳೂರು ಆಗ್ಬೋದು, ಕಾವ್ಯ ಅವ್ರು ಆಗ್ಬೋದು, Sameep, everybody has done a fantastic job. ಇವರೆಲ್ಲರೂ ಕೊಲ್ಯಾಟ್ರಲ್ ಎಫರ್ಟ್ ಅಲ್ಲಿ ನಾನು ಹೈಲೈಟ್ ಆಗ್ತಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. But thank you so much for always supporting me. ಹನ್ನೊಂದು ವರ್ಷ ಇಂಡಸ್ಟ್ರಿಲಿ I been able to do entertain you. ಖಂಡಿತ ಇದೇ ನಿಟ್ಟಲ್ಲೇ ನಾನು ಮಾಡ್ತಿರ್ತೀನಿ. ನಾನು ಇರುವಷ್ಟು ದಿನ I make sure that entertain everybody in a very good way. Thank you.
ಮಿತ್ರರಿಗೆ ಆ, ನಮಸ್ತೆ. ಆ, ಮೊದಲನೇದಾಗಿ ಈ ಅವಕಾಶ ಕೊಟ್ಟ ಸ್ಟಾರ್ ಸುವರ್ಣಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ಈ ಸ್ಟಾರ್ ಜೊತೆ ನಂದು ಜರ್ನಿ, ನಾನು ಎರಡು ಸಾವಿರದ ಮೂರರಲ್ಲಿ ಹಿಂದಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡುವಾಗ ಫಸ್ಟ್ ಸ್ಟಾರ್ ಪ್ಲಸ್ಸಿಂದ ಶುರು ಮಾಡಿರೋದು. ಸೊ ಇವತ್ತಿಗೂ ಆ ಜರ್ನಿ ಕಂಟಿನ್ಯೂ ಆಗಿದೆ. ಆ, ಈಗ ಆ, star Suvarna, Raj sir, Shilpa madam, Kutti sir, Sushma madam ಎಲ್ಲರೂ ತುಂಬ ಸಪೋರ್ಟ್. ಅಂದರೆ ಒಂದು ಖುಷಿ ಆಗೋದೇನೆಂದರೆ ಈ ಚಾನಲಲ್ಲಿ ಪ್ರೊಡ್ಯೂಸರ್ಸ್ನ ತುಂಬ ಸಪೋರ್ಟ್ ಮಾಡ್ತಾರೆ. ಅಂದರೆ ಪ್ರೊಡ್ಯೂಸರ್ಸ್ ಓಕೆ ಒಂದು ಶೋ ಏನೋ ಸಮಸ್ಯೆ ಆಯಿತು ಹಾಗೆ ಕೈ ಬಿಡಲ್ಲ, ಅಂದರೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾರೆ. ಸೊ ಅದೊಂದು ತುಂಬ ಖುಷಿ ವಿಚಾರ. ಸೊ ಆ್ಯಸ್ ಎ ಡೈರೆಕ್ಟರ್ ಆಗಿ ನಂದಿದ್ದು ಆರನೇ ಶೋ ಈ ಚಾನಲಲ್ಲಿ. ಪ್ಲಸ್ ನಮ್ಮ ಸುಮನ್ ಸರ್ ಅವ್ರ ಜೊತೆ ನಾನೊಂದು ಸಿನಿಮಾ ವರ್ಕ್ ಮಾಡ್ತಿದ್ದೆ. ಸೊ ಅವ್ರು ಸೀರಿಯಲ್ ಮಾಡ್ತಾರಾ ಇಲ್ವಾ ಅನ್ನೋದು ನನಗೊಂದು, ಅಂದರೆ ಹೇಗೆ ಕೇಳೋದು ಅನ್ನೋದೊಂದು ಇತ್ತು. ಕೇಳಿದಾಗ ಅವ್ರು ನನಗೆ ಇಷ್ಟೇ ಹೇಳಿದ್ದು, ನನಗೆ ಕತೆ ಕನ್ವಿನ್ಸ್ ಆದರೆ ನಾನು ಖಂಡಿತ ಮಾಡ್ತೀನಿ ಅಂತ. ಸೊ ಅವರು ಅಂದರೆ ಮೇಯ್ನ್ ಕಂಟೆಂಟ್ ನೋಡ್ತಾರೆ, ಅದು ಇಷ್ಟ ಆದರೆ ಖಂಡಿತವಾಗ್ಲೂ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ನಾನು ಕತೆ ಹೇಳಿದೆ, ಅವ್ರಿಗೆ ತುಂಬ ಇಷ್ಟ ಆಯಿತು. ಜೊತೆಗೆ ಅವರ ವ್ಯಕ್ತಿತ್ವ ಅಂದರೆ ನಾವೆಲ್ಲ ಕಲಿಯೋದು ತುಂಬ ಇದೆ, ಅಂದರೆ ಅವ್ರು ತುಂಬ ಎತ್ತರದಲ್ಲಿದ್ದಾರೆ. ಸೊ ತುಂಬ ಇದೆ ಕಲಿಯೋದು ಅವ್ರನ್ನ ನೋಡಿ. ಆ, ಜೊತೆಗೆ ನಮ್ಮ ಈ ಆ, ಧಾರಾವಾಹಿಯಲ್ಲಿ ಕೆಲಸ ಮಾಡಿರೋ ಎಲ್ಲ ಆ, ನಮ್ಮ ಚಂದುಗೌಡ ಅವರು, ಕಾವ್ಯ, ಹೇಮ ಬೆಳ್ಳೂರವರು, ನಾಗೇಂದ್ರ ಅರಸ್ ಅವರು, ಪ್ರಶಾಂತ್ ಅವರು, ಹೀಗೆ ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಸೊ ಎಲ್ಲರೂ ತುಂಬ ಸಪೋರ್ಟ್ ಆಗಿ ಪ್ರೀತಿಯಿಂದ ಮಾಡ್ತಿದ್ದಾರೆ. ಸೊ ನನ್ನ ಪ್ರಕಾರ ಒಂದು ಶೋ ಹಿಟ್ ಆಗ್ಬೇಕಂದ್ರೆ ಎಲ್ಲರೂ ಪ್ರೀತಿಯಿಂದ ಮಾಡಿದ್ರೆ ನಾವು ವರ್ಕ್ ಆಗೋದು. ಆ, ಜೊತೆಗೆ ನನ್ನ ಟೆಕ್ನಿಷಿಯನ್ಸು, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವಿನಯ್ ಸರು, ನಮ್ಮ ಆ, ನಿರ್ಮಾಪಕಿ ನನ್ನ ಹೆಂಡತಿ ಸಿಂಚನ, ನಮ್ಮ ಕ್ಯಾಮರಾಮನ್ ಪವನ್, ನಮ್ಮ ಎಲ್ಲ ನಿರ್ದೇಶನ ತಂಡ ಎಲ್ಲರೂ, ದಿನೇಶ್, ಎಲ್ಲರೂ ಎಲ್ರಿಗೂ thanks ಅಂತ ಹೇಳ್ತೀನಿ. Thank you. ಒಂದು ಅಂದರೆ ನಾರ್ಮಲ್ ಆಗಿ ನಾನು ಆ, ಎಲ್ಲ ಸೀರಿಯಲ್ ನಮ್ಮದು ಲವ್ ಸ್ಟೋರಿ ಆ ಥರ ಏನೋ ಒಂದು ಒಂದು ಕತೆ ಮೇಲೆ ಹೋಗ್ತಿರುತ್ತೆ. ಈ ಸೀರಿಯಲ್ ಏನಕ್ಕೆ ಡಿಫ್ರೆಂಟ್ ಅಂದರೆ, ಇಲ್ಲಿ ನನಗೂ ಇದು ತ- ಕತೆ ಕೇಳಿದಾಗ ತುಂಬ ಇಷ್ಟ ಆಗಿದೆ. ಏನಂದ್ರೆ, ಇಲ್ಲಿ ಒಂದೇ ಕತೆ, ಒಂದು ಹೀರೋ ಹೀರೋಯಿನ್ ಲವ್ ಸ್ಟೋರಿ ಆ ಥರ ಅಲ್ಲ. ಇಲ್ಲಿ ಒಂದು ಅಪ್ಪ ಮಗನ ಆ, ಬಾಂಧವ್ಯ ಇದೆ, ಅಣ್ಣ ತಂಗಿಯರ ಒಂದು ಬಾಂಧವ್ಯ ಇದೆ. ಸೊ ಈ ಥರ ತುಂಬ ಲೇಯರ್ಸ್ ಇದೆ ಈ ಕಥೆಯಲ್ಲಿ. ಫಸ್ಟ್ ಎಪಿಸೋಡಿಂದನೇ ನಾರ್ಮಲ್ ಆಗಿ ಏನಾಗುತ್ತೆ, ಆ, ನಾವು ಸೀರಿಯಲ್ ಮಾಡುವಾಗ ನಮ್ಗೆಲ್ಲರಿಗೂ ಒಂದು ನಮ್ಮ ಮೇಲೆ ಕಂಪ್ಲೇಂಟ್ ಏನಿದೆ ಅಂದ್ರೆ, ಓಕೆ ನೀವು ಮದುವೆ ಅಂದ್ರೆ ಒಂದು ವಾರ ತೋರಿಸ್ಬಿಡ್ತೀರಿ, ಹತ್ತು ದಿನ ತೋರಿಸ್ಬಿಡ್ತೀರಿ, ಈ ಥರ ಎಲ್ಲ ಇರುತ್ತೆ. ಆದ್ರೆ ಇಲ್ಲಿ ನಾವು ಫಸ್ಟ್ ಟೈಮ್ ಬರೀ ನಾಲ್ಕು ನಿಮಿಷದಲ್ಲಿ ಇಡೀ ಮದುವೆ ತೋರಿಸಿದೀವಿ. ಅಂದ್ರೆ ನಾಲ್ಕು ನಿಮಿಷದೊಳಗೆ ಇಡೀ ಮದುವೆ ತೋರಿಸಿದೀವಿ. ಸೊ ಒಂದು ಸ್ಪೆಷಲಿ ಯಾವತ್ತು ಸೀರಿಯಲ್ ಅಲ್ಲಿ ಆ, ಒಂದು ಮದುವೆಗೆ ನಾರ್ಮಲ್ ಆಗಿ ನಾವು ಸಿನಿಮಾ ಹಾಡುಗಳನ್ನೇ ಬಳಸ್ತೀವಿ ಯಾವುದಕ್ಕೂ. ಇಲ್ಲಿ ಕಂಪ್ಲೀಟ್ ಆಗಿ ಆ, ನಾವು ಹೊಸ ಹಾಡು ಮಾಡಿ ಆ ಒಂದು ಇಡೀ ಮದುವೆ ಸಾಂಗ್ ಮಾಡಿದೀವಿ, ಒಂದು ಹದಿನೈದು ಹದಿನಾರು ಲಕ್ಷ ಖರ್ಚು ಮಾಡಿ ಬರೀ ನಾಲ್ಕು ನಿಮಿಷಕ್ಕೆ. ಸೊ ಸೊ ಇದೊಂದು ನನಗೂ ಖುಷಿ ವಿಚಾರ. ಓಕೆ, ಫಸ್ಟ್ ಟೈಮ್ ನಾವು ಒಂದು ನಾಲ್ಕು ನಿಮಿಷದಲ್ಲಿ ಮದುವೆ ಮುಗಿಸಿ ಮುಗಿಸೋಕೆ ನಮಗೂ ಬರುತ್ತೆ ಅಂತ ಗೊತ್ತಾಯ್ತು ಅವತ್ತು ನನಗೆ. ಸೊ ಇನ್ನೊಂದು ಬಿ ಜಿ ಎಂ. ನಾರ್ಮಲ್ ಆಗಿ ನಾವು ಸೀರಿಯಲ್ಗಳಿಗೆ ಸಿನಿಮಾ ಇದನ್ನೇ ಬಳಸ್ತೀವಿ. ಇಲ್ಲಿ ಫಸ್ಟ್ ಟೈಮ್ ನಾವು ಸಿನಿಮಾ ಥರ ಬಿ ಜಿ ಎಂ ಮಾಡಿಸ್ತಿದೀವಿ ಆ, ಈ ಸೀರಿಯಲ್ಗೆ. ಇದೆಲ್ಲ ಕಾರಣ ಆಗಿದ್ದು ಸ್ಟಾರ್ ಸುವರ್ಣದಿಂದಾನೇ. Thank you.
Karnataka ಎಲ್ರಿಗೂ ನಮಸ್ಕಾರ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಮ್ಯಾಟ್ರ್ ಅವರು ಹೇಳಿದರು. ಸೊ ನಾನು ಯಾ- ಈ ಸೀರಿಯಲ್ ಮಾಡಲಿಕ್ಕೆ ಕಾರಣ ಫಸ್ಟು ನನಗೆ ವಿನಯ್ ಪ್ರಸಾದ್ ಅವರು, ವಿನಯ್ ಪ್ರಸಾದ್, ಆ, ವಿನಯ್ ಕೃಷ್ಣ ಸರ್ ಅವರು ಫೋನ್ ಮಾಡಿ, ಸರ್ ಕನ್ನಡದಲ್ಲಿ ಒಂದು ಸೀರಿಯಲ್ ಇದೆ ಸರ್, ನೀವು ಮಾಡ್ತೀರன்னு ಹೇಳಿದ್ರು ಅವರು. ಸೊ ನಾನು ಹೇಳಿದ್ದೇನೆ, ನಾನು ಆ- ಆ ಪ್ರೀತಮ್ ಅವರು ಡೈರೆಕ್ಟರ್, ಅದನ್ನು ಏನು ಗೊತ್ತಿಲ್ಲ ನನಗೆ ಸರ್. ನನಗೆ ಸ್ಟೋರಿ ಆಮೇಲೆ ನನ್ನ ಕ್ಯಾರೆಕ್ಟರ್ ಕೇಳಿದೆ ನಾನು, ಹೇಳ್ತೇನೆ ಹೇಳಿದ್ರು ಅವರು. ಆಮೇಲೆ ಒಂದು ಹಾಫ್ ಅವರ್ ಮೇಲೆ ಫೋನ್ ಮಾಡಿ ಈ ಥರ ಇರ್ತದೆ ಅಂತ ಹೇಳಿದ್ರು ಅವರು. ಸೊ ಯಾರು ಸರ್ ಇದು ಮಾಡಿದ್ರು ಅಂದರೆ star suvarna ಹೇಳಿದರು. So of course good production company, so okay ಹೇಳಿದೆ ನಾನು. ಆಮೇಲೆ ಪ್ರೀತಮ್ ಅವ್ರ ಹೆಸರು ಹೇಳಿದರು. ಸೊ ಮೂಮೆಂಟ್ ಪ್ರೀತಮ್ ಅವ್ರ ಹೆಸರು ಹೇಳಿದ್ರೆ ಇಮಿಡಿಯೇಟ್ಲಿ ನಾನು ಆಕ್ಸೆಪ್ಟ್ ಮಾಡಿದ್ದೇನೆ. ಯಾಕಂದರೆ ನಾನು ಆಲ್ರೆಡಿ ಪ್ರೀತಮ್ ಜೊತೆಯಲ್ಲಿ ನಾನು ಪಿಕ್ಚರ್ ಮಾಡಿದ್ದೇನೆ. ಅದರಲ್ಲಿ ಅವ್ರ ವೇ ಆಫ್ ಡೈರೆಕ್ಷನ್, ಅವ್ರ ಬಿಹೇವಿಯರ್, ಕ್ಯಾರೆಕ್ಟರ್ ಇಬ್ಬರಿಗೆ ಅದು ಸೂಟ್ ಆಯಿತು. ಸೊ ನನಗೆ ಗೊತ್ತು, ಅವರು ಮೆಂಟ್ಯಾಲಿಟಿ ನನಗೆ ಗೊತ್ತು. ಸೊ ನಾನು ಓಕೆ ಹೇಳಿದ್ದೇನೆ. ಬಟ್ ಡೇಟ್ ಪ್ರಾಬ್ಲಮ್ ಇತ್ತು. ಆಮೇಲೆ ಅವರು ಅಡ್ಜಸ್ಟ್ ಮಾಡಿದ್ದಾರೆ. ಆಮೇಲೆ ಬಂದೆ ನಾನು. ಬಂದ ತಕ್ಷಣ ಸ್ಟೋರಿ ಇವತ್ತು ಆ್ಯಕ್ಚುಲಿ ಹಿಂದಿ ಪಿಕ್ಚರ್ಸ್ ಫ್ಲಾಪ್ ಆಗಲಿಕ್ಕೆ, ಆಮೇಲೆ ಸೌತ್ನಲ್ಲಿ ಪಿಕ್ಚರ್ಸ್ ಹಿಟ್ ಆಗಲಿಕ್ಕೆ ಮೇನ್ ರೀಸನ್ ಹಿಂದಿ ಪಿಕ್ಚರ್ಸ್ನಲ್ಲಿ ಫ್ಯಾಮಿಲಿ ಕನೆಕ್ಷನ್ಸ್ ಏನಿಲ್ಲ, ಎಲ್ಲ mafia, gang war, sex, violence ಅದರಲ್ಲಿ ಹೋಗಿದ್ದರು. ಸೊ ಅಲ್ಲಿರುವ ಆಡಿಯನ್ಸ್, ಯಾಕಂದರೆ ನಾನು ಈಗ ಫ್ರೀಕ್ವೆಂಟ್ ಆಗ ನಾನೀಗ ಆ ಸೈಡ್ನಲ್ಲಿ ನಾನು ಶೂಟಿಂಗ್ ಇದೆ, ನಾನು ಮರಾಠಿ ಮಾಡ್ತಾ ಇದ್ದೇನೆ ಪಿಕ್ಚರು, ಆಮೇಲೆ ಒರಿಯಾ ಮಾಡ್ತಾ ಇದ್ದೇನೆ, ಹಿಂದಿ ಒಂದು ಮಾಡ್ತಾ ಇದ್ದೇನೆ. ಸೊ ಅದರಲ್ಲಿ ಹೋಗುವ ಸೌತ್ ಕಾ ಸೌತ್ ಕಾ ಅನ್ನೋ ಹೇಳ್ತಾರೆ ಅವರು. ಸೊ ನಾನು ಕೇಳಿದೆ ನಾನು, ಯಾಕೆ ನಿಮಗೆ ಸೌತ್ ಪಿಕ್ಚರ್ನಲ್ಲಿ ಏನಿದೆ, ನಮ್ಮ ಹಿಂದಿ ಪಿಕ್ಚರ್ಸ್ ಕಾಸ್ಟ್ಲಿ ಅಲ್ಲ, ನಮ್ಮ ಸೌತ್ ಬಜೆಟ್ಟು, ಬಟ್ ಹಿಂದಿ ಅಷ್ಟು ಒಳ್ಳೆ ಫಾರಿನ್ನಲ್ಲಿ ಶೂಟಿಂಗ್ ಮಾಡ್ತಾನೆ ಸರ್, ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲ ಸರ್, ಮದರ್ ಫಾದರ್ ಸೆಂಟಿಮೆಂಟ್ ಇಲ್ಲ, ಬ್ರದರ್ಸ್ ಸಿಸ್ಟರ್ ಸೆಂಟಿಮೆಂಟ್ ಇಲ್ಲ. ಸೌತ್ ಪಿಕ್ಚರ್ನಲ್ಲಿ ತಮಿಳ್, ತೆಲುಗು, ಕನ್ನಡ, ಮಲಯಾಳಂ ನಮಗೆ ಭಾಷೆ ಗೊತ್ತಿಲ್ಲ, ಬಟ್ ಡಬ್ಬಿಂಗ್ ಅದು ಬಂದ ಮೇಲೆ ಅದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಎಲ್ಲ ಪಿಕ್ಚರ್ನಲ್ಲಿ ಫಾದರ್ ಮದರ್ ಕನೆಕ್ಷನು, ಮಕ್ಕಳ ಕನೆಕ್ಷನ್ ಇದೆ. ಸೊ ನಾವು ಅದು ಅದಕ್ಕೆ ನಾವು ಸೌತ್ ಪಿಕ್ಚರ್ ಅಂದರೆ ಈಗ ನಮಗೆ ತುಂಬ ಇಷ್ಟ ಹೇಳಿದರು. ಸೊ ಅದು ನನ್ನ ಮೈಂಡಲ್ಲಿ ಇದೆ. ಇವತ್ತು ನಾವು ಆರ್ಟಿಸ್ಟು ಹೇಳಿದ್ರು ಅವರು, ಫಾರ್ಟಿ ಸೆವೆನ್ ಇಯರ್ಸ್ ಆಯಿತು ಪಿಕ್ಚರ್ನಲ್ಲಿ, ಏಯ್ಟ್ ಹಂಡ್ರೆಡ್ ಫಿಲಿಮ್ಸ್ ಕ್ರಾಸ್ ಮಾಡಿದ್ದೇನೆ, ಲೆವೆನ್ ಲ್ಯಾಂಗ್ವೇಜಸ್. ಸೊ ದೇವರೆಲ್ಲ ಕೊಟ್ಟಿದ್ದಾರೆ, ನಮ್ಮ ತಮ್ಮ ತಂದೆ ತಾಯಿ ಆಶೀರ್ವಾದದಲ್ಲಿ, ನಮ್ಮ ಊರ ದೇವರ ದೈವದ ಆಶೀರ್ವಾದದಲ್ಲಿ ಎಲ್ಲ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ఎందుకంటే ನಾನು ಇರುವುದು ನನ್ನ ಬರ್ತ್ ಪ್ಲೇಸು ಚೆನ್ನೈ, ನಮ್ಮ ನೇಟಿವ್ ಮ್ಯಾಂಗ್ಳೂರ್. ಈಗ ತೆಲುಗುನಲ್ಲಿ ನಾನು hundred hundred pictures above hero ಮಾಡಿದ್ದೇನೆ, ತಮಿಳ್, ಕನ್ನಡ ಎಲ್ಲ ದೇವರ ಆಶೀರ್ವಾದ. ಸೊ ಇವತ್ತು ಕೂಡ ನಾನು ಮಾಡ್ತಾ ಇದ್ದೇನೆ ಅಂದರೆ ಅದು ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ. ಸೊ ನಾನು ಸೆಲೆಕ್ಟ್ ಆಗಿ, ಯಾಕಂದರೆ ನಾನು ಮಾಡಿ ಈಗ ಮಾಡುವ ಕ್ಯಾರೆಕ್ಟರ್ಸ್ನಲ್ಲಿ ಯಾವುದೋ ಒಂದು ಮೆಸೇಜ್ ಕೊಡಬೇಕು. ಏನು ವೆದರ್ it is villain, ವಿಲನ್ನಲ್ಲಿ ನಾವು ಕೊಡುವ ಮೆಸೇಜು ಈಗ ನಡೆದಿರುವ ಸ್ಕ್ಯಾಮ್ಸ್ ಆ ಥರ, ರೇಪು, ಡಕಾಯಿಟಿ ಆ ಥರ ಅಲ್ಲ. ನಾನು ಕೊಡುವ ಕ್ಯಾರೆಕ್ಟರ್ನಲ್ಲಿ ಮೆಸೇಜ್ ಲೇಟೆಸ್ಟ್ ಸ್ಕ್ಯಾಮ್ಸ್, ಯಾಕಂದರೆ ವಿಲೇಜ್ನಲ್ಲಿ ವಿಲೇ ಈ ಆ ಏರಿಯಾನಲ್ಲಿ ಅವ್ರಿಗೆ ಗೊತ್ತಾಗಬೇಕು, ಆ ಥರ ಕ್ಯಾರೆಕ್ಟರ್ ಮಾಡ್ತೇನೆ. ಅಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ನಾನು ಮಾಡೋದಿಲ್ಲ. ಸೊ ಇದರಲ್ಲಿ ನಾನು what I found was ಒಂದು ಕನೆಕ್ಷನ್, ಒಂದು ಫಾದರ್ ಡಾಟರ್ಸ್ ಮೂರು ಜನ ಇದ್ದಾರೆ, ಆ್ಯಂಡ್ ವೈಫ್ ಆ್ಯಂಡ್ ಹಸ್ಬೆಂಡ್. ಆಮೇಲೆ ಒಂದು ಫ್ಲ್ಯಾಶ್ ಬ್ಯಾಕ್ ಇದೆ, ಅದರಲ್ಲಿ ಸನ್ ಸನ್ ಅಗೇನ್ಸ್ಟ್ ಫಾದರ್, ಅವರಿಗೆ ಗೊತ್ತಿಲ್ಲ ಏನು ಆಗಿದೆ ಗೊತ್ತಿಲ್ಲ. ಸೊ ಸೀರಿಯಲ್, ಇದು ಸೀರಿಯಲ್ ಟ್ರೀಟ್ಮೆಂಟ್ ಬೇರೆ, ಸಿನಿಮಾ ಟ್ರೀಟ್ಮೆಂಟ್ ಬೇರೆ, ವೆಬ್ ಸೀರೀಸ್ ಟ್ರೀಟ್ಮೆಂಟ್ ಬೇರೆ, ವೇ ಆಫ್ ಆ್ಯಕ್ಟಿಂಗ್ ಬೇರೆ ಎಲ್ಲ ಇದೆ. ಅದು ನನಗೆ ಗೊತ್ತು ನನಗೆ. ಬಟ್ the content ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇವತ್ತು ಮೇನ್ ಮೆಸೇಜ್, ಇವತ್ತು ನಮ್ಮ ಭಾರತ ದೇಶಕ್ಕೆ ಮೆಸೇಜ್ ಕೊಡುವುದು ಒಂದು ಫ್ಯಾಮ್ಲಿ ಫಸ್ಟ್ ಕನೆಕ್ಷನ್ ಇರಬೇಕು. ಇವತ್ತು ಫ್ಯಾಮ್ಲಿ ಕನೆಕ್ಷನ್ ಇರುವುದಿಲ್ಲ, ಯಾಕಂದರೆ ಎಲ್ಲರೂ ಬ್ಯುಸಿ ಆಗಿದ್ದಾರೆ, ಫಾದರ್ ಮದರ್ ಬ್ಯುಸಿ ಆಗಿದ್ದಾರೆ. ಸೊ ಮಕ್ಕಳಿಗೆ ಯಾರು ಎಲ್ಲಿ ಪ್ರೀತಿ ಸಿಗ್ತದೆ ಅಲ್ಲೇ ಹೋಗ್ತಾ ಇದ್ದಾರೆ ಅವರು. ಆಮೇಲೆ ಫಾದರ್ ಮದರ್ ಸರ್ ಮಾತು ಕೇಳೋದಿಲ್ಲ ಅವರು, ಅವರು ಹಾಗೆ ಹೋಗಿದ್ದಾರೆ, ಹೀಗೆ ಹೋಗಿದ್ದಾರೆ, ಡ್ರಗ್ಸ್ಗೆ ಹೋಗಿದ್ದಾರೆ, ಡ್ರಿಂಕ್ಸ್ಗೆ ಹೋಗಿದ್ದಾರೆ ಹೇಳಿದ್ರು. ಸೊ ಕನೆಕ್ಟಿವಿಟಿ, ಆ ಒಂದು ಕ್ಲೋಸ್ನೆಸ್, ಎಫೆಕ್ಷನ್, ಲವ್ ಇದರಲ್ಲಿ ಇದೆ ನನ್ನ ಕ್ಯಾರೆಕ್ಟರ್ನಲ್ಲಿ with the wife and with the daughters and three daughters, ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟೀಸ್ ಆ್ಯಂಡ್ ಒಂದು ಒಳ್ಳೆ ಮ್ಯಾಟ್ರ್ ಇದೆ. ಸೊ I said okay, ಅದು ಇದೆ. ಇವತ್ತು ನಾನು ಶೂಟಿಂಗ್ ಕಂಪ್ಲೀಟ್ ಆಯಿತು, ಇನ್ನೊಂದು ಎರಡು ದಿವಸ ಬ್ಯಾಲೆನ್ಸ್ ಇದೆ ವರ್ಕು. ಸೊ ಶೂಟಿಂಗ್ ಆಯಿತು. ಸೊ ಇದರಲ್ಲಿ I feel ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಎಲ್ಲರಿಗೆ it will be good, ಎಲ್ಲರೂ they will appreciate. And ಇನ್ನೊಂದು, ನಾನು ನಮ್ಮ ಊರಿನಲ್ಲಿ ಎಲ್ಲರೂ ತುಳು ಪಿಕ್ಚರ್ ಮಾಡ್ದಿಲ್ಲ, ಕನ್ನಡ ಪಿಕ್ಚರ್ ಮಾಡ್ದಿಲ್ಲ, ನೀವು ತುಳು ಸೀರಿಯಲ್ ಮಾಡ್ದಿಲ್ಲ, ಕನ್ನಡ ಸೀರಿಯಲ್ ನನ್ನ ಕಂಪ್ಲೇಂಟ್ ಇದೆ. ಸರಿ, ಒಂದು ಸೀರಿಯಲ್ ಕನ್ನಡದಲ್ಲಿ ಮಾಡುವ, ಎಲ್ಲರಿಗೆ ಕನೆಕ್ಟ್ ಮಾಡುವ, ನಮ್ಮ ಊರವರಿಗೆ ಡೈಲಿ ಸಾಯಂಕಾಲ ಒಂದು ಏಯ್ಟ್ ತರ್ಟಿಯಿಂದ ಒಂದು ಒಂದು ಸುಮನ್ ನೋಡ್ಬೋದು ನಾನು, ಆ ಥರ ಅದೊಂದು ರೀಸನ್. ಆ್ಯಂಡ್ ಸೀರಿಯಲ್ ಇವತ್ತು ಒನ್ ಈಸಿ, ನಮಗೇನಾದರೂ ಒಂದು ಹಾಟ್ ಟಾಪಿಕ್ ಇಲ್ಲ ಏನಾದರೂ ಒಂದು ವಿಷಯ ಇದ್ದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಶೂಟ್ ಮಾಡ್ಬೋದು. But you cannot do it in a film. Film once ready ಆದರೆ ನಾವೇನು ಮಾಡಲಿಕ್ಕಿಲ್ಲ. ಸೊ ಅಡ್ವಾಂಟೇಜಸ್, ತುಂಬ ಅಡ್ವಾಂಟೇಜಸ್ ಇದೆ, ರೀಚ್ ಇದೆ. ಸೊ ಆ ಥರ ಎಲ್ಲ ನಾನು ಇದು ನಾನು ಆಕ್ಸೆಪ್ಟ್ ಮಾಡಿದ್ದೇನೆ. So I thank Preetham and Missus Preetham also.
ಸೊ ಪ್ರೊಡಕ್ಷನ್ ಎಲ್ಲ ಚೆನ್ನಾಗಿ ಮಾಡಿದ್ರು, ನೋ ಕಂಪ್ಲೇಂಟ್ಸ್, ಎಲ್ಲ beautifully treated very well. And coming to artist, ನಾವು ಹೇಮಾ ಅವರು very senior artist and had wonderful time with her body chemistry and relationship. ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಟೈಮ್ ಆಯಿತು, ಆಮೇಲೆ connectivity was nice. And also ಮೂರು ಡಾಟರ್ಸು ಇಲ್ಲಿ ಕೂತಿದ್ದಾರೆ ಅವರು. So and all Abhijna, everybody, they all cooperated very well. And ಇದೊಂದು ಒಳ್ಳೆ ಒಂದು ಫೀಲ್ ಇದೆ, ಒಂದು ಫಾದರ್ ಮದರ್ ಡಾಟರ್ಸ್ ಫೀಲ್ ಇದೆ. They wonderful actors. And Chandu ಅವರು, ಸೊ ಚಂದು ಎಕ್ಸಲೆಂಟ್ ಆ್ಯಕ್ಟರ್, ನಾನು ನೋಡಿದೆ ನಾನು. ಆ್ಯಂಡ್ ಈಗ ತೆಲುಗುನಲ್ಲಿ also is very busy and spontaneous actor. ಇವ್ರಿಗೇನು ಪ್ರಿಪರೇಷನ್ ಏನಿಲ್ಲ, ಡೈಲಾಗ್ ಕೊಟ್ಟು ಇಮಿಡಿಯೇಟ್ಲಿ ಅವರು ಸ್ಪಾಂಟೇನಿಯಸ್ ಅವ್ರ ರಿಯಾಕ್ಷನ್ ಚೇಂಜ್ ಮಾಡೋದು, ಅದೆಲ್ಲ ಇದು ಇದೆಲ್ಲ ಇದು. ಸೊ ದೇವರ ದಯೆಯಲ್ಲಿ ಎಲ್ಲರೂ ಒಳ್ಳೆ ಆರ್ಟಿಸ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಮ ಆಶೀರ್ವಾದ ಬೇಕು. ಆ್ಯಂಡ್ ಡೆಫಿನೆಟ್ಲಿ ಇದೊಂದು ಒಳ್ಳೆ ನೀಟ್ ಇದಾಗ್ತದೆ. ಆ್ಯಂಡ್ ಟೇಕಿಂಗ್ ವೈಸ್ ಆಲ್ಸೋ ಪ್ರೀತಮ್ ಅವರು ಒಳ್ಳೆ ಮಾಡಿದ್ದಾರೆ, no hurry burry, so clean. And main cameraman Pavan and ಅವರು ಆಚಾರ್ಯ ನಾಗೇಶ್ ಆಚಾರ್ಯ, ಇಬ್ಬರು they've done a very good job. And ನಾನು ನೋಡಿದೆ, ನಾನು I have seen lot of output ಅವರು. ಸೊ ಪ್ರೊಡಕ್ಷನ್ ಸೈಡ್ನಲ್ಲಿ, ಟೆಕ್ನಿಷಿಯನ್ ಸೈಡ್ನಲ್ಲಿ ಎಲ್ಲರೂ they all work very hard. ಎಲ್ಲರೂ they work very hard, but ಇದರಲ್ಲಿ they put lot of effort. So ಎಲ್ಲರಿಗೆ ಡ್ರೈವರಿಂದ ಡೈರೆಕ್ಟರ್ಗೆ thanks, and also to Raj sir and madam, ನನಗೆ ಶಿಲ್ಪಾ ಅವರಿಗೆ thanks. And I am entering into serial, ಇದು ಫಸ್ಟ್ ಟೈಮ್ ನಾನು ಮಾಡೋದು. ಸೊ ಎಲ್ಲರದ ಆಶೀರ್ವಾದ ಬೇಕು, ಇದು ಒಳ್ಳೆ ಸೀರಿಯಲ್. ಸೊ ಫ್ಯೂಚರ್ನಲ್ಲಿ ಒಳ್ಳೆ ಈ ಥರ ಫ್ಯಾಮಿಲಿ ಓರಿಯೆಂಟೆಡ್ ಇಲ್ಲಾಂದರೆ ಏನಾದರೂ ಒಂದು ಮೆಸೇಜ್ ಇರುವ ಒಂದು ಸೀರಿಯಲ್ ಇದ್ದರೆ ಡೆಫಿನೆಟ್ಲಿ ಮಾಡ್ತೇನೆ, whether it is Tulu or Kannada Konkani or whatever it is. ಯಾಕಂದರೆ ಆಲ್ ಸೆಡ್ ಆ್ಯಂಡ್ ಡನ್ ನಾನು I am from Karnataka, ನಮ್ಮ ತಂದೆ ತಾಯಿ ಅವರು Karnataka. So I love Karnataka. ಯಾಕಂದರೆ ಇದೇನೋ ಪ್ರೆಸ್ ಮೀಟ್ಗ ನಾನು ಕರ್ನಾಟಕ ಹೇಳಿದ್ರು, ಮಂಗಳೂರಿನಲ್ಲಿ, ಮ್ಯಾಂಗ್ಳೂರಿನಲ್ಲಿ ನಾಲ್ಕೈದು ಭಾಷೆ ಇದೆ. ತುಳು ಇದೆ, ಕನ್ನಡ ಇದೆ, ಕೊಂಕಣಿ ಇದೆ, ಬ್ಯಾರಿ ಇದೆ, ಕೂರ್ಗಿ ಭಾಷೆ, ಎಲ್ಲರೂ ಒಟ್ಟಿಗೆ ಇದೆ. ಸೊ ಆ ಥರ ನಾವೆಲ್ಲ ಭಾರತ ದೇಶದಲ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕು, ಆಲ್ ಟುಗೆದರ್ ನಾವು ಇರಬೇಕು. ಈಗ ನಿಮಗೆ ಗೊತ್ತು, it is a very crisis ಬಂದಿದೆ. ಸೊ ಈ ಟೈಮ್ನಲ್ಲಿ ನಮ್ಮ ದೇಶಕ್ಕೆ ನಾವು ಮಾಡೋದು ಒನ್ಲಿ ಬೀಯಿಂಗ್ ಟುಗೆದರ್. ಮಿಕ್ಕ ವಿಷಯ ಎಲ್ಲ ಅವ್ರು ಮಾಡ್ತಾರೋ, ಆರ್ಮಿ ಇದ್ದಾರೆ, ನೇವಿ ಇದ್ದಾರೆ, ಏರ್ಫೋರ್ಸ್ ಇದ್ದಾರೆ, ಗೌರ್ಮೆಂಟ್ ಇದೆ. ನಾವೆಲ್ಲರೂ we have to be together, we have to fight for our rights. ಯಾಕಂದರೆ ಇದು ನಮ್ಮ ಊರು, ನಮ್ಮ ದೇಶ ಇದು. ಸೊ ಎಲ್ಲರೂ ಈ ಟೈಮ್ನಲ್ಲಿ ಸ್ವಲ್ಪ ಎಲ್ಲರೂ ಬೇರೆ ಏನಾದರೂ ಬ್ಯುಸಿ ಇದ್ದರೆ ಈ ವಿಷಯದಲ್ಲಿ ಸ್ವಲ್ಪ ನಿಮ್ಮ ಪ್ರೀತಿ ಇರಬೇಕು ಆ್ಯಂಡ್ ಪೇಟ್ರಿಯಾಟಿಕ್ ಆಗಿರಬೇಕು. So once again I thank you all, press media, electronic media, photographers, ಎಲ್ಲರಿಗೆ ನಮಸ್ಕಾರ. Thank you, good bye.